ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಘನಗಳು ಮತ್ತು ಘನಮೂಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ, ಕೆಳಗಿನ ಸಂಖ್ಯೆಗಳ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಹಾಗಾದ್ರೆ ನೋಡಿ, ಈಗಾಗಲೇ ನಾವು ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಂಡಿದ್ದೇವೆ. ಆದ್ರೂ ಒಂದ್ಸಲ ಇನ್ನೊಂದ್ಸಲ ತಿಳಿದುಕೊಳ್ಳೋಣ. ಅವಿಭಾಜ್ಯ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳಂತ ಯಾವ್ದು ಕರಿತೇವೆ ಅಂದ್ರೆ, ಒಂದು ಸಂಖ್ಯೆ ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗ್ತಾ ಇರಬೇಕು, ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗಬಾರ್ದು. ಅಂತಹ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳನ್ನ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಅವುಗಳು ಯಾವಂದ್ರೆ 2, 3, 5, ಹೌದಾ? ಇದೇ ರೀತಿಯಲ್ಲಿ 13, 17 ಇದೇ ರೀತಿಯಲ್ಲಿ ಬರ್ತಾ ಇರ್ತವೆ. ಹೀಗೆ ಅನೇಕ ಅವಿಭಾಜ್ಯ ಅಪವರ್ತನಗಳನ್ನ ನಾವು ತಿಳ್ಕೊಬಹುದು. ಹಾಗಾದ್ರೆ ನೋಡಿ, 2 ಅನ್ನುವಂಥದ್ದು 2ರಿಂದ ಮಾತ್ರ ಭಾಗ ಹೋಗ್ತಾ ಇದೆ, 23 ಅನ್ನುವಂಥದ್ದು 23ರಿಂದ ಮಾತ್ರ ಭಾಗ ಹೋಗ್ತಾ ಇದೆ, 17 17ರಿಂದ ಮಾತ್ರ ಭಾಗ ಹೋಗ್ತಾ ಇದೆ. ಇಂಥವುಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳಂತೇಳಿ ಕರಿತಾ ಇದ್ದೀವಿ. ಇವುಗಳ ಸಹಾಯವನ್ನು ತೆಗೆದುಕೊಂಡು ನಾವಿವತ್ತು ಈ ಲೆಕ್ಕವನ್ನ ಬಿಡಿಸೋಣ. 13,824 ಇದರ ಒಂದು ಘನಮೂಲವನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಈಗ ನೋಡಿ, ಇದೊಂದು ಬಿಡಿ ಸ್ಥಾನದಲ್ಲಿ 0, 2 ಅಥವಾ 4, 6, 8 ಬಂದಿದ್ರೆ ಅವುಗಳಿಗೆ ನಾವು ಏನಂತ ಕರಿತೀವಿ? ಸಮ ಸಂಖ್ಯೆ ಅಂತ ಕರಿತೀವಿ. ಹಾಗಾದ್ರೆ ಇದೊಂದು ಸಮ ಸಂಖ್ಯೆ ಆಗಿರೋದ್ರಿಂದ ಈ ಸಮ ಸಂಖ್ಯೆಗಳು 2ರಿಂದ ಭಾಗ ಹೋಗ್ತಾ ಇದೆ. ಮೊದಲು 2ರಿಂದ ಭಾಗ ಹೋಗ್ಸೋಣ. ಎರಡರ ಮಗ್ಗೆಯಲ್ಲಿ 13 ಇಲ್ಲ, ಎರಡು ಆರ್ಲೆ 12, ಒಂದು ಉಳಿತು 18 ಆಯ್ತು, ಎರಡು ಒಂಬತ್ಲೆ 18, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಮತ್ತೆ ಸಮಸಂಖ್ಯೆ ಆಗಿದೆ, 2ರಿಂದ ಭಾಗ ಹೋಗ್ಸೋಣ. ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಹೌದಾ? ಎರಡು ಮಗ್ಗೆಯಲ್ಲಿ ಒಂಬತ್ತಿಲ್ಲ, ಎಂಟಿದೆ. ಎರಡು ನಾಲ್ಕಲೆ ಎಂಟು, ಒಂದು ಉಳಿತು 11 ಆಯ್ತು. ಎರಡು ಐದ್ಲೆ ಹನ್ನೊಂದು, ಎರಡು ಐದ್ಲೆ 10, ಒಂದು ಉಳಿತು 12 ಆಯ್ತು, ಎರಡು ಆರ್ಲೆ 12. ಮತ್ತೆ 2ರಿಂದ ಭಾಗಿಸೋಣ. ಎರಡು ಒಂದ್ಲೆ ಎರಡು, ಒಂದು ಉಳಿತು 14 ಅಂದ್ರೆ ಏಳಲೆ, ಹೌದಾ? ಎರಡು ಏಳೆ 14. ಆಮೇಲೆ ಎರಡು ಎರಡ್ಲೆ ನಾಲ್ಕು, ಒಂದು ಉಳಿತು 16 ಆಯ್ತು. ಎರಡು ಎಷ್ಟಾಯ್ತು? ಎರಡು ಎಂಟ್ಲೆ 16. ಮತ್ತೆ ಸಮಸಂಖ್ಯೆ ಇದೆ, ಮತ್ತೆ 2ರಿಂದ ಭಾಗಿಸೋಣ. ಎರಡು ಎಂಟ್ಲೆ 16, ಒಂದು ಉಳಿತು 12 ಆಯ್ತು, ಹೌದಾ? 12 ಆದಾಗ ಎರಡು ಆರ್ಲೆ ಎರಡು ನಾಲ್ಕಲೆ. ಮತ್ತೆ 2ರಿಂದ ಭಾಗಿಸೋಣ.
ಎರಡು ನಾಲ್ಕಲೆ ಎಂಟು, ಆರಿದೆ, ಎರಡು ಮೂರ್ಲೆ, ಎರಡು ಎಷ್ಟಲೆ ನಾಲ್ಕು, ಎರಡು ಎರಡ್ಲೆ ನಾಲ್ಕು. ಮತ್ತೆ ಸಮಸಂಖ್ಯೆ ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಎರಡ್ಲೆ, ಎರಡು ಒಂದ್ಲೆ ಎರಡು, ಎರಡು ಆರ್ಲೆ, ಹೌದಾ? ಎರಡು ಆರ್ಲೆ 12. ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಒಂದ್ಲೆ, ಎರಡು ಒಂದ್ಲೆ ಎರಡು. ಇಲ್ಲಿ ನೋಡಿ, ಒಂದಿದೆ, ಒಂದು ಎರಡಕ್ಕಿಂತ ಸಣ್ಣದಾಗ್ತಾ ಇದೆ, ಹತ್ತೋದಲ್ಲ. ಹೀಗಾಗಿ ನಾ ಇಲ್ಲಿಂದ ಏನ್ ಮಾಡ್ಕೋಬೇಕು? ಸೊನ್ನೆ ಬರ್ಕೋಬೇಕು. ಈಗ 16 ಆಯ್ತು, ಎರಡು ಎಂಟಲೆ. ಮತ್ತೆ ಇದನ್ನ ಭಾಗಿಸುತ್ತಾ ಹೋಗೋಣ. ಎರಡ ಐದಲೆ, ಎರಡ ಐದಲೆ 10, ಎರಡ ನಾಲ್ಕಲೆ ಎಷ್ಟಾಗ್ತಾ ಇದೆ? ಎಂಟು, ಹೌದಾ? ಈ ರೀತಿ ಮಾಡಿದಾಗ ಈಗ ನೋಡಿ, ಮತ್ತೆ ಇದು ಎರಡರಿಂದ ಭಾಗ ಹೋಗ್ತಾ ಇದೆ. ಎರಡ ಎರಡ್ಲೆ ನಾಲ್ಕು, ಒಂದು ಉಳಿತು, 14 ಆಯ್ತು, ಎರಡು ಏಳು. ಹಾಗಾದ್ರೆ ಈ ಲೆಕ್ಕವನ್ನ ನಾವ್ ಇಲ್ಲಿ ಏನ್ ಮಾಡ್ತಾ ಇದೀವಿ? ಇಲ್ಲಿ ಮುಂದುವರ್ಸೋಣ, ಹೌದಾ? ಈಗ 27 ಇದೆಲ್ಲ, 27 ನಾನು ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಈಗ ನೋಡಿ, 27 ಎರಡರ ಮಗ್ಗಿಯಲ್ಲಿ ಇಲ್ಲ. ಹಾಗಾದ್ರೆ ಯಾವ ಮಗ್ಗಿಯಲ್ಲಿ ಇದೆ ಅಂತ ವಿಚಾರ ಮಾಡಿದಾಗ ಮೂರರ ಮಗ್ಗಿಯಲ್ಲಿದೆ. ಅಂದ್ರೆ ಈ ಸಂಖ್ಯೆ ಮೂರರಿಂದ ಭಾಗ ಹೋಗ್ತಾ ಇದೆ. ಮೂರ ಒಂಬತ್ಲೆ, ಮೂರ ಒಂಬತ್ಲೆ 27, ಮತ್ತು ಮೂರ್ ಮೂರ್ಲೆ ಒಂಬತ್ತು, ಮೂರ ಒಂದಲೆ. ಅಂದ್ರೆ ಒಂದು ಲೆಕ್ಕವನ್ನ ನಾವು ಒಂದು ಬರುವವರೆಗೂ ಲೆಕ್ಕವನ್ನ ಅದೇ ರೀತಿಯಾಗಿ ಮುಂದುವರಿಸಬೇಕು. ಈಗ ನೋಡಿ, ಈಗ ಬಂದಂತಹ ಈ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳಂತ ಕರಿತಾ ಇದ್ದೀವಿ. ಇವುಗಳನ್ನ ಯಾವ ರೀತಿಯಾಗಿ ಬರ್ಕೋಬೇಕು ನೋಡಿ. ಈಗ ಎರಡು ಎಷ್ಟಿದಾವೆ ಅಂತೇಳಿ ಲೆಕ್ಕ ಮಾಡೋಣ. 1, 2, 3, 4, 5, 6, 7, 8, 9. ಎರಡುಗಳು 9 ಸಲ ಅದಾವೆ. 2 ಗುಣಿಸು 2 ಗುಣಿಸು 2, 2 ಗುಣಿಸು 2 ಗುಣಿಸು 2, 2 ಗುಣಿಸು 2 ಗುಣಿಸು 2. ಅಂದ್ರೆ ಎರಡನ್ನ 9 ಸಲ ಬರ್ಕೊಳ್ತಾ ಇದ್ದೀನಿ ಗುಣಾಕಾರ. ಇಲ್ಲಿ ನೋಡಿ, ಮೂರುಗಳು ಎಷ್ಟು ಅದಾವೆ? 3 ಸಲ. ಈಗ ಘನಸಂಖ್ಯೆ ಅಂದಾಗ ಮೂರರದೊಂದು ಗುಂಪು ಮಾಡ್ಬೇಕು. ನೋಡಿ, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು. ಈಗ ಒಂದೊಂದು ಗುಂಪಿನಿಂದ ಒಂದೊಂದು ಸಂಖ್ಯೆಯನ್ನ ತೆಗೆದುಕೊಂಡು ಬಿಡೋಣ. ಈ ಎರಡರ ಗುಂಪಿನಿಂದ 2, ಈ ಗುಂಪಿನಿಂದ ಒಂದೆರಡು, ಈ ಗುಂಪಿನಿಂದ 2, ಈ ಗುಂಪಿನಿಂದ 3, ಹೌದಾ? ಈ ಗುಂಪಿನಿಂದ 3. ಈ ರೀತಿಯಲ್ಲಿ ಇಟ್ಕೊಂಡು ಇವುಗಳನ್ನ ಗುಣಿಸ್ಬೇಕು. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಮೂರ್ಲೆ 24. ನಮಗೆ ಬೇಕಾದಂತ ಉತ್ತರ ಇದು. 13,824ರ ಒಂದು ಘನಮೂಲ ಎಷ್ಟು? 24. ಆದ್ದರಿಂದ 13,824 ಈ ಸಂಖ್ಯೆಯ ಘನಮೂಲ ಈಕ್ವಲ್ ಟು 24. ಈ ರೀತಿಯಾಗಿ ನಾವು ಈ ಲೆಕ್ಕದ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇರಿ. Thank you.